ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9 at Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಈ ವಾರದ ಪ್ರೀತಿಯ ಜೀವನದ ಒಂದು ಸಣ್ಣ ಇಣುಕು ನೋಟದ ಬಗ್ಗೆ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಅಂದ್ರೆ 25th August to September 1st ವರೆಗಿನ ರೀಡಿಂಗ್ ಆಗಿರತ್ತೆ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೋನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಏನ್ ಮಾಡಬೇಕು? ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ಇದನ್ನ ನಾನು ಕೆಳಗಡೆ ಫ್ಲಿಪ್ ಆಗಿ ಈಗ ಬೀಳ್ತಾ ಇರೋದನ್ನ ನಾನು ತಗೊಳ್ಳಲ್ಲ. ಯಾಕೆ ಗೊತ್ತಾ? ನಾನಿನ್ನೂ ರೀಡಿಂಗ್ ಶುರು ಮಾಡಿಲ್ಲ, ನೀವಿನ್ನೂ ಆಯ್ಕೆ ಮಾಡಿಲ್ಲ. ಸೊ ಆಯ್ಕೆಯನ್ನ ಮಾಡ್ಕೊಳ್ಳೋವರೆಗೂ ಕೂಡ ಕಾರ್ಡನ್ನ ಶಫಲಿಂಗ್ಗಳಲ್ಲಿ ಇಟ್ಟಿರ್ತೀನಿ ಅಷ್ಟೇ. Okay, so please select your option. ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಎರಡು ಬ್ಯಾಗ್ಗಳನ್ನ ನಿಮ್ಮ ಎದುರಿಗೆನೆ ಕೊಟ್ಟಿದ್ದೇನೆ, ಇಮ್ಯಾಜಿನಲ್ಲಿ ಕೊಟ್ಟಿದ್ದೇನೆ. ಥಂಬ್ನೈಲಲ್ಲಿ ನೀವು ನೋಡಿದ್ರೆ ಎರಡು ಬ್ಯಾಗ್ಗಳಿತ್ತು, ಹೌದಲ್ವಾ? ಸೊ ಪಿಂಕ್ ಕಲರ್ ಇರುವಂತಹ ಒಂದು ಬ್ಯಾಗು, ಇನ್ನೊಂದು ಬ್ರೌನ್ ಕಲರ್ ಇರುವಂತಹ ಬ್ಯಾಗು. ಈ ಎರಡು ಬ್ಯಾಗುಗಳಲ್ಲಿ ನಿಮಗೆ ಯಾವುದು ತುಂಬಾ ಅಟ್ರಾಕ್ಟ್ ಆಗುತ್ತೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Pink colour bag pile number 1, brown colour bag pile number 2 ಆಗಿರತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮ್ಗೆ ಯಾವುದು ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಒಂದು ಬ್ಯಾಗನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತೆ ಯಾವ ಕೆಲವು ಮೂಮೆಂಟ್ಸ್ಗಳು ಈ ವಾರದಲ್ಲಿ ಇದೆ ಅನ್ನೋದನ್ನ ನೀವು ನೋಡಬಹುದಾಗಿರತ್ತೆ. ಓಕೆನಾ? ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನ ಶುರು ಮಾಡೋಣ. Okay, so spirits, pile number 1. Pile number 1 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದಾರೋ ಅವರಿಗೆ ಈ ವಾರದ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತೆ ಯಾವ ಕೆಲವು ಮೂಮೆಂಟ್ಸ್ಗಳಿರತ್ತೆ, ಯಾವ ಕೆಲವು ಸಿಚುಯೇಷನ್ಸ್ಗಳಿರತ್ತೆ. Very good. ಕೆಲವೊಬ್ಬರಿಗೆ ಬ್ರೇಕಪ್ ಅಂತ ಬರ್ತಾ ಇದೆ, ಸೆಪರೇಷನ್ಸ್ ಅಂತ ಬರ್ತಾ ಇದೆ, ಮತ್ತೆ it's over ಅಂತ ಬರ್ತಾ ಇದೆ. ಸೊ ಅಲ್ಲಿಗೆ ಇದರ ಕ್ಲಾರಿಫಿಕೇಶನ್ ಅನ್ನ ತಗೊಂಡ್ಬಿಡೋಣ. ಸೊ ಸ್ಪಿರಿಟ್ಸ್, ಬ್ರೇಕಪ್ನ ಕ್ಲಾರಿಫಿಕೇಶನ್ ಕಾರ್ಡ್ ಕೊಡಿ.
Very good. So ಬ್ರೇಕಪ್ಪಿನ clarification card ಏನಪ್ಪಾ ಅನ್ನೋದಾದ್ರೆ, ಒಂದು ಎಂಡಿಂಗ್ ಆಗಿ, ಪ್ರೀತಿಯ ಜೀವನದಲ್ಲಿ ಒಂದು ಎಂಡಿಂಗ್ ಆಗಿ ಮತ್ತೊಂದರ ಶುರು ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಪ್ರೀತಿಯಲ್ಲಿ ನಿಮ್ಮಿಬ್ಬರಲ್ಲಿ ಒಬ್ಬರು ವಾಕವೇ, ಬೇಡ ಹೋಗೋಣ, ಈ ಪ್ರೀತಿಯಿಂದ ದೂರ ಹೋಗೋಣ ಅನ್ನುವಂತಹ ಮನಸ್ಥಿತಿಯಲ್ಲಿರುವಂತಹದ್ದು, ಪ್ರೀತಿಯನ್ನ ಎಂಡಿಂಗ್ ಮಾಡ್ಕೋಬೇಕು ಅನ್ನುವಂತಹ ಮನಸ್ಥಿತಿಯಲ್ಲಿರುವಂತಹದ್ದು, it's over, ಎಲ್ಲವೂ ಮುಗೀತು, ಸಪ್ರೇಷನ್ ಆಗೋಣ ಅನ್ನುವಂತಹ ಮನಸ್ಥಿತಿಯಲ್ಲಿ ಇಬ್ಬರಲ್ಲಿ ಒಬ್ಬರು ಇರ್ತೀರಾ. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ನೆಕ್ಸ್ಟ್ ಕಾರ್ಡಿನಲ್ಲಿ ನಿಮಗೆ ಪಾರ್ಟಿ ಅನ್ನುವಂತಹ ಕಾರ್ಡ್ ಬಂತು. ಯಾಕೆ ನಾನು ಕ್ಲಾರಿಫಿಕೇಶನ್ಸ್ ಕಾರ್ಡನ್ನು ನಾನು ಯಾಕೆ ತಗೋತೀನಿ ಅನ್ನೋದಾದ್ರೆ, ನಮಗೆ ಇಲ್ಲಿ ನಿಮಗೆ ಬ್ರೇಕಪ್ ಅಂತ ಬಂತು, ನೆಕ್ಸ್ಟ್ ತಕ್ಷಣವೇ ನಿಮಗೆ ಪಾರ್ಟಿ ಅನ್ನೋದೊಂದು ಕಾರ್ಡ್ ಬಂತು. ಸೊ ಹಾಗಿದ್ರೆ ಬ್ರೇಕಪ್ಪಿನ ತದನಂತರದಲ್ಲಿ ಪಾರ್ಟಿ ಅಂತ ಬರ್ತಾ ಇದೆ ಅಂದ್ರೆ ಅದರ ಕಂಟಿನ್ಯೂಷನ್ಸಿನ ಅರ್ಥ ಏನು ಅನ್ನೋದಕ್ಕೋಸ್ಕರವಾಗಿ ನಾನು ತಗೊಂಡಾಗ ಪ್ರಪೋಸಲ್, ಬೇರೆ ಪ್ರಪೋಸಲ್ಗಳ ಕಡೆಗೆ ಹೋಗ್ತಾ ಇರುವಂತಹ ಸಾಧ್ಯತೆಗಳು ಇದೆ. ಮೇ ಬಿ ಕೆಲವೊಬ್ರು ಎಂಗೇಜ್ಮೆಂಟಿನ ಕಡೆಗೆ ಗಮನವನ್ನ ಕೊಡ್ತಾ ಇರ್ಬೋದು, ಅಥವಾ ಕೆಲವೊಬ್ರು ಸೀರಿಯಸ್ ಕಮಿಟ್ಮೆಂಟ್ಗೆ ಗಮನವನ್ನ ಕೊಡ್ತಾ ಇರೋದ್ರಿಂದ ಅವರ ಒಂದು ರೀತಿಯಲ್ಲಿ ಅವರ ಎಕ್ಸ್ಪೆಕ್ಟೇಷನ್ಸ್ಗೆ ತಕ್ಕ ಹಾಗೆ ಕೆಲವೊಂದು ವ್ಯಕ್ತಿಗಳು ಅವರಿಗೆ ಸಿಕ್ಕಿರೋದ್ರಿಂದ ಪ್ರೀತಿಯ ವಿಚಾರದಲ್ಲಿ ಒಂದನ್ನ ಬ್ರೇಕಪ್ ಮಾಡಿ ಮತ್ತಿನ್ನೊಂದರ ಕಡೆಗೆ, ಇವೆಂಟ್ಸಿನ ಕಡೆಗೆ, ಮತ್ತೆ ಸೋಷಿಯಲ್ ಗ್ಯಾದರಿಂಗ್ ಅಂದ್ರೆ ಏನು, ಒಂದು ಎಂಗೇಜ್ಮೆಂಟ್ ಪಾರ್ಟಿ ಇರಬಹುದು, ಅಥವಾ ಬೇರೆ ಒಂದು ಫ್ರೆಂಡಿನ ಜೊತೆಗೆ ಒಂದು ಪಾರ್ಟಿ ಸೆಲೆಬ್ರೇಷನ್ಸ್ ಇರ್ಬೋದು. ಈ ತರಹದ ಕೆಲವು ಮೂಮೆಂಟ್ಸ್ಗಳನ್ನ ಯೂನಿವರ್ಸಿನಲ್ಲಿ ಕೆಲವೊಬ್ರು ಮಾಡ್ತಾರೆ ಅನ್ನುವಂಥದ್ದು ರೆಪ್ರೆಸೆಂಟ್ ಆಗ್ತಾ ಇರೋದು. ಯೂನಿವರ್ಸಿನಲ್ಲಿ ಪೈಲ್ ನಂಬರ್ 1 ಆಯ್ಕೆ ಮಾಡ್ಕೊಂಡಿರೋರು ಎಲ್ಲರೂ ಹಿಂಗೆ ಮಾಡ್ತಾರ ಅಂದ್ರೆ ಖಂಡಿತವಾಗಿಯೂ ಇಲ್ಲ. ಕೆಲವೊಬ್ರು ಮಾತ್ರ ಈ ರೀತಿ ಮಾಡುವಂತಹ ಸಾಧ್ಯತೆಗಳು ಇದೆ. ಒಂದು ಪ್ರೀತಿಯಿಂದ ದೂರ ಆಗಿ ಮತ್ತೊಂದು ಪ್ರೀತಿಯ ಕಡೆಗೆ ಒಲವನ್ನ ತೋರಿಸುವಂತಹ ಸಾಧ್ಯತೆಗಳು ಪೈಲ್ ನಂಬರ್ 1 ಅವರ ರೀಡಿಂಗ್ಸ್ಗಳಲ್ಲಿ ಬರ್ತಾ ಇದೆ ಅಷ್ಟೇ. ಓಕೆ, ಸೊ ಮತ್ತಿನ್ಯಾವ ಸಿಚುಯೇಷನ್ಗಳನ್ನ ಕೊಡ್ತೀರಾ ಸ್ಪಿರಿಟ್ಸ್? Very good. ಮತ್ತಿನ್ಯಾವ ಸಿಚುಯೇಷನ್ಸ್ಗಳನ್ನ ಕೊಡ್ತೀರಾ ಅನ್ನೋದಾದ್ರೆ, ex love memory, the past old flame ಅಂದ್ರೆ ಏನು ಅಂದ್ರೆ, ಬ್ರೇಕಪ್ ಆದ ತದನಂತರದಲ್ಲಿ ಈ ವಾರದಲ್ಲಿ ನೀವು ತುಂಬಾ ಮೆಮೊರಿಯನ್ನ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ ಎಕ್ಸ್ ಲವರಿನ ಬಗ್ಗೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತದೆ. ತುಂಬಾ ನೋವನ್ನು ಪಡೋದು, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕೆಲವು ವಿಚಾರಗಳ ಬಗ್ಗೆ ಗಮನವನ್ನ ಕೊಡೋದು, ಈ ರೀತಿಯ ಕೆಲವು ಸನ್ನಿವೇಶಗಳನ್ನ ನೀವು ಈ ವಾರದಲ್ಲಿ ಫೇಸ್ ಮಾಡಬೇಕಾಗಿರುವ ಸಂದರ್ಭಗಳು ಬರುತ್ತೆ. ಮತ್ತೆ ಅನ್ಎಕ್ಸ್ಪೆಕ್ಟೆಡ್ ಆದಂತಹ ಚೇಂಜಸ್ಗಳು, ಶಾಕಿಂಗ್ಗಳು, ಮತ್ತೆ ಇದು ಅನ್ಯೂಶುವಲ್ ಅಲ್ಲ, ಇದೇನು ಯೂಶುವಲ್ ಆಗಿ ಈ ರೀತಿ ಎಲ್ಲ ಆಗ್ತಾ ಇರ್ಲಿಲ್ವಲ್ಲ, ಇದೇನಿದು ಅನ್ಯೂಶುವಲ್ ಅನ್ನೋ ತರ ನಿಮ್ಗೆ ಎಕ್ಸ್ಪೆಕ್ಟೇ ಮಾಡದೇ ಇರೋ ತರ ಕೆಲವೊಂದು ರೀತಿಯ ಸನ್ನಿವೇಶಗಳು ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಅನ್ಪ್ರಿಡಿಕ್ಟಬಲ್, ಯಾವುದನ್ನು ಕೂಡ ಪ್ರಿಡಿಕ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಇದು ಇದೇ ರೀತಿ ಆಗತ್ತೆ ಅಂತ ನೀವು ಯಾವುದನ್ನು ಪ್ರಿಡಿಕ್ಟ್ ಮಾಡೋದಕ್ಕೆ ಆಗೋದಿಲ್ಲ. ಎಲ್ಲವೂ ಕೂಡ ಅನ್ಎಕ್ಸ್ಪೆಕ್ಟೆಡ್ ಆದಂತಹ ಚೇಂಜಸ್ಗಳ ರೀತಿಯಲ್ಲಿಯೇ ಇರತ್ತೆ. ಒಂದು ಸರ್ಪ್ರೈಸ್ ಅಂತ ಅನ್ನುವಂತಹ ರೀತಿಯಲ್ಲಿ ನಿಮಗೆ ಇರತ್ತೆ. ಸರ್ಪ್ರೈಸ್ ಯಾವಾಗಲೂ ಕೂಡ ಖುಷಿಯನ್ನ ಕೊಡೋದಿಲ್ಲ, ಯಾವಾಗಲೂ ಎಲ್ಲರಿಗೂ ಖುಷಿಯನ್ನ ಕೊಡೋದಿಲ್ಲ. ಸರ್ಪ್ರೈಸ್ ಅನ್ನೋದು ಒಂದು ಶಾಕನ್ನ ಕೂಡ ಮೂಡಿಸುತ್ತೆ. ಅಂತಹ ಒಂದು ಸರ್ಪ್ರೈಸ್ ಶಾಕಿಂಗ್ ಆದಂತಹ ರೀತಿಯಲ್ಲಿ ನಿಮ್ಮ ಕಣ್ಮುಂದೆ ಬರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಯಾವ ಕೆಲವೊಂದು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ ಪೈಲ್ ನಂಬರ್ 1 ಅವ್ರಿಗೆ ಸ್ಪಿರಿಟ್ಸ್? ರಿಗ್ರೆಟ್ ಫೀಲ್ ಆಗುವಂತಹ ಸಾಧ್ಯತೆಗಳು, ಮಿಸ್ಟೇಕ್, ನನ್ನದೇ ಮಿಸ್ಟೇಕ್ ಏನಿಂದ ಹಿಂಗ ಆಯ್ತಲ್ಲ ಅಂತ ಗಿಲ್ಟ್ ನಿಮ್ಮನ್ನ ಕಾಡುವಂತಹ ಸಾಧ್ಯತೆಗಳಿರುತ್ತೆ. ಇಬ್ಬರಲ್ಲಿ ಒಬ್ಬರಿಗೆ ತುಂಬಾ ಗಿಲ್ಟ್ ಕಾಡ್ತಾ ಇರುತ್ತೆ. ಏನಿದು ಪ್ರೀತಿಯಲ್ಲಿ ಇಷ್ಟೊಂದು ಈ ರೀತಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಶಾಕಿಂಗ್ ಆಗಿ ಆಗೋಯ್ತಲ್ಲ, ಅಥವಾ ನಾನೇನಾದ್ರೂ ತಪ್ಪು ಮಾಡೋದ್ನ, ರಾಂಗ್ ಚಾಯ್ಸ್ ಆಗೋಯ್ತಾ ಅನ್ನುವಂತಹ ರೀತಿಯ ಕೆಲವೊಂದು ಗಿಲ್ಟ್ಗಳು ಕಾಡುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಪ್ರೀತಿಯಲ್ಲಿ ತುಂಬಾ ಅನ್ಎಕ್ಸ್ಪೆಕ್ಟೆಡ್ ಆದಂತಹ ಚೇಂಜಸ್ಗಳು ಇರುತ್ತೆ. ಸೊ ಈ ವಾರದಲ್ಲಿ ನಿಮಗೆ so breakup, party, ex love, unexpected, regret ಅನ್ನುವಂತಹ ಇಷ್ಟು ಕಾರ್ಡ್ಸ್ಗಳು ಬಂದಿದೆ. ಬ್ರೇಕಪ್ ಅನ್ನ ಮಾಡ್ಕೊಳ್ಳುವಂತಹದ್ದು, ನೆಕ್ಸ್ಟ್ ಒಂದು ಪ್ರೀತಿಯ ಕಡೆಗೆ ಜಂಪ್ ಆಗುವಂತಹದ್ದು, ಎಕ್ಸ್ ಲವರ್ ಅನ್ನ ನೆನಪಿಸ್ಕೊಂಡು ಕೆಲವೊಬ್ರು ಅಳುವಂತಹದ್ದು, ನೋವನ್ನ ಪಡುವಂತಹದ್ದು, ಏನಿದು ಅನ್ಎಕ್ಸ್ಪೆಕ್ಟೆಡ್ ಚೇಂಜಸ್ ಅನ್ನುವಂತಹ ರೀತಿಯಲ್ಲಿ ಶಾಕ್ ಆಗುವಂತಹದ್ದು, ರಿಗ್ರೆಟ್ ಫೀಲ್ ಆಗುವಂತಹದ್ದು, ಇದಿಷ್ಟು ಕೂಡ ಈ ವಾರದ ಕೆಲವೊಂದು ಸನ್ನಿವೇಶಗಳನ್ನ ನೀವು ಫೇಸ್ ಮಾಡಬೇಕಾಗಿರುವ ಸಂದರ್ಭಗಳು ಬರುವಂತಹ ಸಾಧ್ಯತೆಗಳು ಇರುತ್ತೆ. ನಂಬರ್ 1 ಅವರ ರೀಡಿಂಗ್ಸ್ ಗಳನ್ನ ಮುಗಿಸ್ತಾ ಇದ್ದೀನಿ. Go to the next pile number 2. Okay, so brown colour ಇರುವಂತಹ ಬ್ಯಾಗ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅವರ ಪ್ರೀತಿಯ ಜೀವನಕ್ಕೆ ಸಂಬಂಧಪಟ್ಟಂತೆ ಈ ವಾರದಲ್ಲಿ ಯಾವ ಕೆಲವು ಮೂಮೆಂಟ್ಸ್ಗಳಿರತ್ತೆ ಅನ್ನುವಂತಹ ಒಂದು ಇಣುಕು ನೋಟದ ಬಗ್ಗೆ ನೋಡ್ತಾ ಹೋಗೋಣ. So spirit, pile number 2, pile number 2, surrender, let go, realise, give up, patience. ಪ್ರೀತಿಯ ವಿಚಾರದಲ್ಲಿ ತುಂಬಾ ಸರೆಂಡರ್ ಆಗ್ತಾ ಇದ್ದೀರಾ, ತುಂಬಾ ಪೇಷನ್ಸ್ ಆಗಿ ಇರಬೇಕು, ಇರೋಣ ನೋಡೋಣ ಅನ್ನುವಂತಹ ರೀತಿಯಲ್ಲಿ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಅಂದ್ರೆ ಪ್ರೀತಿಯ ವಿಚಾರದಲ್ಲಿ ತುಂಬಾ ಪೇಷನ್ಸ್ ಆಗಿ ಇರಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವು ಈ ವಾರದಲ್ಲಿ ಇರ್ತೀರಾ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದ್ರೆ ಬಿಟ್ವೀನ್ ಒಂದು ಲೈನ್, ಇಬ್ಬರ ಪ್ರೀತಿಯಲ್ಲಿಯೂ ಕೂಡ ಒಂದು ಬಿಟ್ವೀನ್ ಒಂದು ಲೈನ್ ಇದೆ, ಹೌದಲ್ವಾ? ಮತ್ತೆ ಅದನ್ನ ಸರಿ ಮಾಡ್ಕೋಬೇಕು ಅಂದ್ರೆ ಸ್ವಲ್ಪ ನಾವು ಈಗ ಪೇಷನ್ಸ್ ಆಗಿ ಇರಬೇಕು. ಮತ್ತೆ ಯಾವುದೇ ಕಾರಣಗಳಿಗೋಸ್ಕರವಾಗಿಯೂ ನಾವು ಇದನ್ನ ದೊಡ್ಡದು ಜಗಳದಗಳ ರೀತಿಯಲ್ಲಿ ಅಥವಾ ಒಂದು ರೀತಿಯ ಕಾನ್ಫ್ಲಿಕ್ಟ್ಗಳ ರೀತಿಯಲ್ಲಿ ನಾವು ಮಾಡ್ಕೋಬಾರ್ದು. ಸ್ವಲ್ಪ ಪೇಷನ್ಸ್ ಆಗಿರೋಣ, because ನಮ್ಮಿಬ್ಬರ ಮಧ್ಯದಲ್ಲಿ ಒಂದು ಲೈನ್ ಇದೆ ಅನ್ನುವಂತಹದ್ದು. ಮತ್ತೆ ಒಂದು ಏನಂದ್ರೆ ಕಂಫರ್ಟ್ ಆದಂತಹ ಫೀಲ್, ಸೇಫ್ಟಿ ಬರಬೇಕು ಅನ್ನೋದಾದ್ರೆ ಅದು ಹೇಗೆ ಸಾಧ್ಯ? ಸ್ವಲ್ಪ ನಾವು ಪೇಷನ್ಸ್ ಆಗಿದ್ದಾಗ ಮಾತ್ರವೇ ಅಲ್ವಾ ಅನ್ನೋದನ್ನ ಹೇಳ್ತಾ ಇದ್ರು. Because ಹೋಮಿನಲ್ಲಿ ಒಂದು ಶೆಲ್ಟರ್ ರೆಡಿ ಆಗಿದೆ. ಸೊ ಪ್ರೀತಿಯ ವಿಚಾರದಲ್ಲಿ ಸರೆಂಡರ್ ಆಗಿರುವಂತಹದ್ದು, ತುಂಬಾ ರಿಯಲೈಸ್ ಅನ್ನ ಮಾಡ್ಕೋತಾ ಇರುವಂತಹದ್ದು, ಮುಂದಕ್ಕೆ ಹೋಗೋಣ, ಹೇಗೆ ಬರುತ್ತೋ ಹಾಗೆ ಹೋಗೋಣ. ಆದ್ರೆ ಪ್ರೀತಿಯ ವಿಚಾರದಲ್ಲಿ ಯಾವುದೇ ದುಡುಕು ನಿರ್ಧಾರಗಳನ್ನ ನಾನು ಮಾಡಬಾರ್ದು, ತುಂಬಾ ಪೇಷನ್ಸ್ ಆಗಿ ಇರಬೇಕು. ಯಾವುದೇ ಹಿಡನ್ ಮೀನಿಂಗ್ಸ್ಗಳಿದ್ರು, ಹಿಡನ್ ಥಿಂಗ್ಸ್ಗಳಿದ್ರು ಕೂಡ ಅದರ ಬಗ್ಗೆ ನಾನು ಗಮನವನ್ನ ಕೊಡಬಾರ್ದು ಅನ್ನೋದ್ರ ಬಗ್ಗೆ ತುಂಬಾ ಒಂದು ರೀತಿಯಲ್ಲಿ ಆಲೋಚನೆಗಳನ್ನ ಮಾಡಿಯೇ ಮೂವನ್ನ ತಗೊಳ್ಳುವಂತಹ ಸಾಧ್ಯತೆಗಳು ಪೈಲ್ ನಂಬರ್ 2 ಅವರ ಇದರಲ್ಲಿ ಕಾಣಿಸ್ತಾ ಇದೆ. Okay, next text messages, communications ಅನ್ನ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡುವಂಥದ್ದು, ಕೆಲವೊಂದು ರೀತಿಯ ವಿಚಾರಗಳನ್ನ ಶೇರ್ ಮಾಡ್ಕೊಳ್ಳುವಂತಹದ್ದು, ಫೋನ್ ಕಾಲ್ಗಳ ಮೂಲಕ ಡೈರೆಕ್ಟ್ ಮೆಸೇಜ್ಗಳನ್ನ ಮಾಡುವಂತಹ ಸಾಧ್ಯತೆಗಳು ಈ ವಾರದಲ್ಲಿ ಇರುತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಬಿಟ್ವೀನ್ ಒಂದು ಲೈನ್ ಇದ್ರೂ ಕೂಡ ಫೋನ್ ಅಲ್ಲಿ ಮೆಸೇಜ್ಗಳನ್ನ ಮಾಡುವ ಮೂಲಕ, ಫೋನ್ ಕಾಲ್ಗಳನ್ನ ಮಾಡುವ ಮೂಲಕ, ಓಪನ್ ಅಪ್ ಆಗಿ ಇಲ್ಲ ಅಂದ್ರೂ ಕೂಡ ಅಟ್ಲೀಸ್ಟ್ ಕಮ್ಯುನಿಕೇಶನ್ಸ್ ಅನ್ನ ಮಾಡುವ ಹಂತಕ್ಕಾದ್ರೂ ಹೋಗೋಣ ಅನ್ನುವಂತಹ ರೀತಿಯಲ್ಲಿ ಕೆಲವೊಂದು ಮೂಮೆಂಟ್ಸ್ ಗಳನ್ನ ನೀವು ಮಾಡುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಫ್ರೆಂಡ್ಸ್. ಮತ್ತೆ ಏನು ಅಂದ್ರೆ ಆ ರೀತಿ ಏನಾದ್ರೂ ನಾವು ಮಾಡ್ಕೊಂಡ್ರೆ ಟೆಕ್ಸ್ಟ್ ಮೆಸೇಜಸ್ಗಳ ಮೂಲಕ ಶೇರ್ ಅನ್ನ ಮಾಡ್ಕೊಂಡ್ರೆ ಒಂದು ಫ್ರೆಂಡ್ಸ್ ಅನ್ನುವಂತಹ ರೀತಿಯಲ್ಲಿ ಇರಬಹುದು. ಸದ್ಯಕ್ಕೆ ಸಿಚುಯೇಷನ್ಸ್ ಗಳನ್ನ ಸರೆಂಡರ್ ಮಾಡ್ಕೊಂಡು ಪೇಷನ್ಸ್ ಆಗಿದ್ದು, ಏನೇ ಬಿಟ್ವೀನ್ ಒಂದು ಲೈನ್ ಇದ್ರು, ನಮ್ಮಿಬ್ಬರ ಮಧ್ಯದಲ್ಲಿ ಏನೇ ಒಂದು ಅಡ್ಡಗೋಡೆ ಇದ್ರೂ ಕೂಡ ಅಟ್ಲೀಸ್ಟ್ ಟೆಕ್ಸ್ಟ್ ಮೆಸೇಜ್ಗಳ ಮೂಲಕ ಆದ್ರೂ ಕೂಡ ಕಮ್ಯುನಿಕೇಶನ್ಸ್ ಅನ್ನ ಮಾಡ್ಕೊಳ್ಳೋಣ, ಆಮೇಲೆ ಫ್ರೆಂಡ್ಶಿಪ್ ಅನ್ನ ಮಾಡ್ಕೊಂಡ್ರೆ ಆಯ್ತು ಅನ್ನುವಂತಹ ರೀತಿಯಲ್ಲಿ ನಿಮ್ಮ ಒಂದು ಮೂಮೆಂಟ್ಸ್ಗಳು ಇರತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಫೇಡೆಡ್ ಮೂಮೆಂಟ್ಸ್ ಅನ್ನುವಂತಹ ಒಂದು ಕಾರ್ಡ್ ಬರ್ತಾ ಇದೆ. ಸೋಷಿಯಲ್ ಮೀಡಿಯಾ ಅನ್ನುವಂತಹ ಒಂದು ಕಾರ್ಡ್ ಬರ್ತಾ ಇದೆ. ಸೊ ಸೋಷಿಯಲ್ ಮೀಡಿಯಾಗಳಲ್ಲಿ ಹೆಚ್ಚು ನೀವು ಭಾಗಿಯಾಗುವಂತಹ ಸಾಧ್ಯತೆಗಳು ಇರುತ್ತೆ. ಫೇಡೆಡ್ ಮೂಮೆಂಟ್ಸ್ಗಳ ಬಗ್ಗೆಯೂ ಕೂಡ ಈ ವಾರಕ್ಕೆ ನಿಮ್ಗೆ ತಿಳಿಸ್ತಾ ಇದೆ. ಸೊ ಅಂದ್ರೆ ಈ ವಾರದಲ್ಲಿ ನೀವು ಸರೆಂಡರ್ ಆಗುವಂತಹದ್ದು, ಪ್ರೀತಿಯ ವಿಚಾರದಲ್ಲಿ ತುಂಬಾ ಪೇಷನ್ಸ್ ಆಗಿರುವಂತಹದ್ದು, ಬಿಟ್ವೀನ್ ಒಂದು ಲೈನ್ ಅನ್ನ ಹಾಕೊಂಡ್ರು ಕೂಡ ಪ್ರೀತಿಯ ವಿಚಾರದಲ್ಲಿ ಇಬ್ಬರಲ್ಲಿ ಒಬ್ಬರು ಒಂದು ಸೇಫ್ಟಿಯನ್ನ ಮಾಡ್ಕೊಳ್ಳೋಣ, ಒಂದು ಶೆಲ್ಟರ್ ಅನ್ನ ಮಾಡ್ಕೊಳ್ಳೋಣ, ಅದಾದ ತದನಂತರದಲ್ಲಿ ಒಂದು ಟೆಕ್ಸ್ಟ್ ಮೆಸೇಜಸ್ಗಳ ಮೂಲಕ ಕಮ್ಯುನಿಕೇಶನ್ಸ್ ಅನ್ನ ಮಾಡೋದ್ರಾಯ್ತು, ಫೋನ್ ಕಾಲ್ಸ್ ಇರ್ಬೋದು, ಕೆಲವೊಂದು ಮೆಸೇಜಸ್ಗಳ ಏನ್ ಹೇಳ್ತಾರೆ ಟ್ರಾನ್ಸ್ಫರ್ಸ್, ಕೆಲವೊಂದು ಮೆಸೇಜಸ್ಗಳನ್ನು ಮಾಡುವಂಥದ್ದು, ಮತ್ತು ಫ್ರೆಂಡ್ಸ್ಗಳನ್ನು ಮಾಡ್ಕೊಳ್ಳೋದ್ರ ಮೂಲಕ ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ಹೆಚ್ಚು ಕಾಲದಲ್ಲಿ ನೀವು ಎಂಗೇಜ್ ಆಗಿರುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಡೇಟಿಂಗ್ಗಳನ್ನು, ಆನ್ಲೈನ್ ಡೇಟಿಂಗನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ, ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಹೆಚ್ಚು ನೀವು ಏನಾಗ್ತಾ ಇದೆ ಅನ್ನುವಂತಹ ಆಲೋಚನೆಗಳನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಫೇಡೆಡ್ ಮೂಮೆಂಟ್ಸ್ನ ಬಗ್ಗೆಯೂ ಕೂಡ ರೆಪ್ರೆಸೆಂಟ್ ಅನ್ನ ಮಾಡ್ತಾ ಇದೆ. ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ಸ್ ಆಗಿರುತ್ತೆ. ಸೊ ಇದರ ಅರ್ಥ ಏನು ಅಂದ್ರೆ, let go, ಮುಂದಕ್ಕೆ ಹೋಗೋಣ ಅಂದ್ರೂ ಕೂಡ ರಿಯಲೈಸ್ ಅನ್ನು ಮಾಡ್ಕೋಬೇಕು. ಮತ್ತೆ ಅದರಲ್ಲಿ ಪೇಷನ್ಸ್ ಆಗಿ ಇದೆ. ಬಿಟ್ವೀನ್ ಒಂದು ಲೈನ್ ಇದ್ರೂ ಕೂಡ, ಶೆಲ್ಟರ್ಸ್ ಮಧ್ಯದಲ್ಲಿ ಇದ್ರೂ ಕೂಡ ಏನ್ ನಡೀತಾ ಇದೆ ಅನ್ನುವಂಥ ವಿಚಾರಗಳ ಬಗ್ಗೆ ಆದ್ರೂ ನಾನು ತಿಳ್ಕೋಬೇಕು, ಅದರ ಸಂಪೂರ್ಣ ಮಾಹಿತಿಯನ್ನು ಪಡ್ಕೋಬೇಕು ಅನ್ನುವಂತಹ ಒಂದು ಕುತೂಹಲದಲ್ಲಿ, ಕ್ಯೂರಿಯಾಸಿಟಿಯಲ್ಲಿ ನೀವು ಮುಂದುವರಿಯುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿರುತ್ತೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ ಬಾಯ್.